Akashvani Mahayoga ವಿಶೇಷ ಸರಣಿ ಕಾರ್ಯಕ್ರಮ. ನಿರ್ಮಾಣ ನಂದನ್ ಕುಮಾರ್ ಎಲ್ಒ. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ಭಾಗವಹಿಸುತ್ತಾರೆ ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಯೋಗ ಶಿಕ್ಷಕರಾದ ಸ್ಮಿತಾ ಎಸ್.
ನಮಸ್ಕಾರ. ಇಂದು ಯೋಗ ಮತ್ತು Stress management ಅಥವಾ ಒತ್ತಡ ನಿರ್ವಹಣೆಯ ಬಗ್ಗೆ ಮಾತಾಡೋಣ. ನಮ್ಮ ಅಜ್ಜಿ ತಾತನ ಕಾಲದಲ್ಲಿ ಇಂಟರ್ನೆಟ್ ಇರಲಿಲ್ಲ, ಮೊಬೈಲ್ ಇರಲಿಲ್ಲ, radio ಮತ್ತು ಟಿವಿ ಬಹುಶಃ ಅಪರೂಪವಾಗಿತ್ತು. ಮನೆ ಮನಗಳಲ್ಲಿ ಮಾತು, ನಗು, ಪರಸ್ಪರ ಅನ್ಯೋನ್ಯತೆ ಇರುತ್ತಿತ್ತು. ಯಾವಾಗಲೂ ಇನ್ನಷ್ಟು ಮತ್ತಷ್ಟು ಎಂದು ಬಯಸುವ ಮಾನವ ಜೀವನವನ್ನು ಇನ್ನಷ್ಟು ಸರಳವಾಗಿಸೋಣ, ಸ್ವಾರಸ್ಯವಾಗಿಸೋಣ ಎಂದು ಅನೇಕ ಹೊಸ ಆವಿಷ್ಕಾರಗಳನ್ನು ಮಾಡುತ್ತಲಿದ್ದ. ಇದರಿಂದ ಉತ್ಪನ್ನಗಳು ಹೆಚ್ಚಾದವು, ಸ್ಪರ್ಧೆಗಳೂ ಹೆಚ್ಚಾದವು, ಗ್ರಾಹಕರಿಗೆ ಆಯ್ಕೆಗಳು ಹೆಚ್ಚಾದಂತೆ ಗೊಂದಲಗಳೂ ಹೆಚ್ಚಾದವು. ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರೂ ಒತ್ತಡ ಅನುಭವಿಸುವುದನ್ನು ಕಾಣಬಹುದು. ಈ ಒತ್ತಡಗಳಿಗೆ ಕಾರಣವೇನು? ಮಕ್ಕಳು ಹಲವು ಕಾರಣಗಳಿಂದ ಒತ್ತಡ ಅನುಭವಿಸುತ್ತಾರೆ. ಪೋಷಕರ ನಿರೀಕ್ಷೆ, ಪರೀಕ್ಷಾ ಒತ್ತಡ, ಸ್ನೇಹಿತರಿಂದ ಅಥವಾ ಸಾಮಾಜಿಕ ಒತ್ತಡ, ಕುಟುಂಬದ ಸಮಸ್ಯೆಗಳು ಮತ್ತು ಮುಖ್ಯವಾಗಿ ಸ್ಕ್ರೀನ್ ಟೈಮ್ ಹೆಚ್ಚುವುದರಿಂದ ಕೂಡ ಒತ್ತಡ ಉಂಟಾಗುತ್ತದೆ. ದೈಹಿಕವಾಗಿ ನಿದ್ರಾಹೀನತೆ, ಆಹಾರ ಸೇವಿಸುವುದರಲ್ಲಿ ಬೇಸರ, ಅತಿಯಾಗಿ ಅಳುವುದು ಇನ್ನಿತರ ಲಕ್ಷಣಗಳನ್ನು ಕಾಣಬಹುದು. ಒತ್ತಡದಿಂದ ಜೀರ್ಣಶಕ್ತಿ ಕುಗ್ಗುತ್ತದೆ, ನರಗಳು ದುರ್ಬಲವಾಗುತ್ತವೆ, ಹೃದಯದ ಮೇಲೆ ಒತ್ತಡ ಹೆಚ್ಚಿ ಹೃದಯದ ಆರೋಗ್ಯ ಹಾನಿಯಾಗಬಹುದು ಮತ್ತು ಹಾರ್ಮೋನ್ಗಳ ಸಮತೋಲನವನ್ನು ಬಾಧಿಸುತ್ತದೆ. ಒತ್ತಡ ಎಂದರೇನು ಎಂದು ಅರ್ಥ ಮಾಡಿಕೊಂಡಲ್ಲಿ ಅದಕ್ಕೆ ಯೋಗದಿಂದ ಏನು ಪರಿಣಾಮ ಎಂದು ಅರ್ಥವಾಗುತ್ತದೆ. ಒತ್ತಡವೆಂದರೆ ದೈನಂದಿನ ಸವಾಲುಗಳು, ಬದಲಾವಣೆಗಳು ಅಥವಾ ನಿರೀಕ್ಷೆಗಳ ಪ್ರಭಾವದಿಂದ ದೇಹ ಮತ್ತು ಮನಸ್ಸು ಅನುಭವಿಸುವ ಒತ್ತಾಯ. ಯೋಗದಿಂದ ವೃತ್ತಿ ನಿವಾರಣೆ ಹೊಂದಬಹುದು. ವೃತ್ತಿಗಳ ಅನುಪಸ್ಥಿತಿಯಲ್ಲಿ ವಾಸ್ತವವನ್ನು ಗ್ರಹಿಸಲು ಸಾಧ್ಯವಾಗುತ್ತದೆ. ಪ್ರಾಣಾಯಾಮದ ಮೂಲಕ ಮನಸ್ಸನ್ನು ನಿಯಂತ್ರಿಸುವ ಸಾಮರ್ಥ್ಯವನ್ನು ಗೆಲ್ಲುತ್ತೇವೆ. ಈ ನಡವಳಿಕೆಗಳು ನಮ್ಮ ದೈನಂದಿನ ಜೀವನದಲ್ಲಿ ಬರುವ ಸವಾಲುಗಳನ್ನು ಎದುರಿಸುವ ಧೈರ್ಯವನ್ನು ನೀಡುತ್ತವೆ. ಇನ್ನು ಧಾರಣ, ಧ್ಯಾನ, ಸಮಾಧಿಗಳು, ಅಂತರಂಗ ಯೋಗಗಳು ಬಹಿರ್ಮುಖವಾಗಿರುವ ಮನಸ್ಸನ್ನು ಅಂತರ್ಮುಖ ಮಾಡುತ್ತದೆ. ಆಗ ಮನಸ್ಸಿನ ದುರ್ಬಲತೆ ತೊರೆದು ಹೊಸ ಚಿಂತನೆ, ಜೀವನವನ್ನು ನೋಡುವ ಪ್ರಕ್ರಿಯೆ ಆರಂಭವಾಗುತ್ತದೆ. ಯಾವಾಗ ನಾವು ಸಮಸ್ಯೆಗಳಿಂದ ಪರಿಹಾರದ ಕಡೆಗೆ ಗಮನ ತರುತ್ತೇವೋ ಅಲ್ಲಿ ಒತ್ತಡ ಇರುವುದಿಲ್ಲ, ಉತ್ಸಾಹ ಮಾತ್ರ ಇರುತ್ತದೆ. ಒತ್ತಡ ಕಡಿಮೆ ಮಾಡಲು ಮಾಡಬಹುದಾದ ಆಸನಗಳನ್ನು ನೋಡೋಣ. ಶವಾಸನ, ಬಾಲಾಸನ, ವೃಕ್ಷಾಸನಗಳಂಥ ಆಸನಗಳು ಉಪಯುಕ್ತವಾಗುತ್ತವೆ. ಒತ್ತಡ ನಿವಾರಣೆಗೆ ಪ್ರಾಣಾಯಾಮ ತಂತ್ರಗಳು ಅನುಲೋಮ ವಿಲೋಮ ಪ್ರಾಣಾಯಾಮ, ಶೀತಲಿ ಪ್ರಾಣಾಯಾಮ, ಬ್ರಾಹ್ಮರಿ ಪ್ರಾಣಾಯಾಮ, ಉಜ್ಜಯಿ ಪ್ರಾಣಾಯಾಮ ಮತ್ತು ಭಸ್ತ್ರಿಕಾ ಪ್ರಾಣಾಯಾಮ. ಯೋಗ ನಿದ್ರಾ ದೇಹದ ಪ್ಯಾರಾಸಿಂಪಥೆಟಿಕ್ ನರವ್ಯವಸ್ಥೆಯನ್ನು ಶಕ್ತಿಯುತಗೊಳಿಸುತ್ತದೆ. ಧ್ಯಾನದಿಂದ ಮೆದುಳಿನ ಡೊಪಮೀನ್ ಮತ್ತು ಸೆರಟೋನಿನ್ ಹಾರ್ಮೋನ್ ಪ್ರಮಾಣ ಹೆಚ್ಚಿಸಿ ಒತ್ತಡವನ್ನು ಕಡಿಮೆ ಮಾಡುತ್ತದೆ. ಜೀವನ ಶೈಲಿಯಲ್ಲಿ ಮಾರ್ಪುಗಳನ್ನು ತಂದುಕೊಳ್ಳುವುದು ಅನಿವಾರ್ಯ. ಆಹಾರ ನಿಯಂತ್ರಣವಿರಬೇಕು, ಹಾಗೆ ನಿದ್ರಾ ನಿಯಂತ್ರಣವೂ ಬೇಕು. ಕನಿಷ್ಠ ಏಳರಿಂದ ಎಂಟು ಗಂಟೆಗಳ ಕಾಲ ನಿದ್ರೆ ಒತ್ತಡವನ್ನು ಕಡಿಮೆಯಾಗಲು ಸಹಾಯ ಮಾಡುತ್ತದೆ. ದಿನಚರಿಯಲ್ಲಿ ಚಲನೆ ಹೆಚ್ಚುವುದು, ಕನಿಷ್ಠ ಮೂವತ್ತು ನಿಮಿಷ ವಾಕಿಂಗ್, ತೈಜಸ್ಸನ್ನು ಸುಧಾರಿಸಲು ಹಠಯೋಗ ಅಭ್ಯಾಸ ಇವೆಲ್ಲ ಉಚಿತವಾಗುವುದು. ನಮಸ್ಕಾರ.
ಇದುವರೆಗೆ MAHAYOGA ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ. ಭಾಗವಹಿಸಿದವರು ಹೆಬ್ಬಾಳದ ವಿವೇಕಾನಂದ ಸ್ಕೂಲ್ ಆಫ್ ಯೋಗಾದ ಯೋಗ ಶಿಕ್ಷಕರಾದ ಸ್ಮಿತಾ ಎಸ್. ನಿರ್ಮಾಣ ನಂದನ್ ಕುಮಾರ್ ಎಲ್ಒ, ಸಂಕಲನ ಚೈತ್ರ ಎನ್ಎಸ್. ಸಮಗ್ರ ನಿರ್ವಹಣೆ ನೂತನ ಎಸ್ ಕದಂ. ನಾಳೆ ಬೆಳಗ್ಗೆ ಎಂಟು ಮೂವತ್ತಕ್ಕೆ ಪ್ರಸಾರವಾಗಲಿದೆ ವಿಶೇಷ ಸರಣಿ ಕಾರ್ಯಕ್ರಮ MAHAYOGA.